ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ಏನು ಹೇಳಕ್ಕೆ ಬಂದೆ ಅಂದರೆ, ಡಿಕೆ ಶಿವಕುಮಾರ್ ಫೈನಲ್ ಡಿಸಿಷನ್ ತಗೊಂಡಿದ್ದಾರೆ ಅಂತ ಸುದ್ದಿ. ಏನು ಫೈನಲ್ ಡಿಸಿಷನ್? ನಿಮ್ಮ ದಾರಿ ನಿಮಗೆ, ನಮ್ಮ ದಾರಿ ನಮಗೆ. ಎಐಸಿಸಿ ಅಧ್ಯಕ್ಷರ ಖರ್ಗೆ ಅವರ ಮನೆಗೆ ಹೋಗಿ ಮನೆ ಒಳಗಡೆ ಹೇಳ್ತಾ ಹೊರಗಡೆ ಬಂದು ನಿಂತ್ಕೊಂಡು ರಸ್ತೆಯಲ್ಲೇ ಅವರಿಗೆ ಉತ್ತರ ಕೊಟ್ಟು ಬಂದಿದ್ದಾರೆ. ಪತ್ರಕರ್ತರಿಗೂ ಕೂಡ ಅದೇ ಧಾಟಿಯಲ್ಲಿ ಮಾತನಾಡಿದ್ದಾರೆ. ಈ ಸಿಡಬ್ಲ್ಯೂಸಿ ಮೀಟಿಂಗ್ ಮುಗಿದ ಮೇಲೆ ಅವರಿಗೆ ಸರಿಯಾದ ಮಾಹಿತಿ ಇಲ್ಲದೇ ಇರೋದ್ರಿಂದ ಸ್ವಲ್ಪ ಡಿಕೆ ಶಿವಕುಮಾರ್ ಸ್ವಲ್ಪ ಗರಮಾಗಿದ್ದಾರೆ ಅಂತ ಹೇಳ್ಬೋದು. ಡಿಕೆ ಶಿವಕುಮಾರ್ ಅವ್ರಿಗೆ ಹೇಳಿರೋದು ಏನಪ್ಪ ಅಂದರೆ, ಯಾರಿಗೆ? ಮಲ್ಲಿಕಾರ್ಜುನ್ ಖರ್ಗೆಗೆ, ಜನವರಿನಲ್ಲಿ ನಾನು ನನ್ನ ನಿರ್ಧಾರನೀಗ ನಾನು ತಗೊಳ್ತೀನಿ, ನನ್ನ ಬದಲಿ ರಸ್ತೆ ಬೇರೆ ಇದೆ, ಆ ರಸ್ತೆಯಲ್ಲಿ ಹೋಗ್ತೀನಿ. ನಾನು ಪಕ್ಷಕ್ಕಾಗಿ ಮತ್ತು ಪಾರ್ಟಿಯ ಅಧ್ಯಕ್ಷನಾಗಿದ್ದುಕೊಂಡು ಎಲ್ಲ ಕೆಲಸನೂ ಮಾಡಿದ್ದೀನಿ, ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ, ಪೋಸ್ಟ್ ಹಂಚಿದ್ದೀನಿ, ಕಸ ಗುಡಿಸಿದ್ದೀನಿ. 45 ವರ್ಷ ನಿಮ್ಮ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ನಾನು ಸೇವೆ ಸಲ್ಲಿಸಿದ್ದೀನಿ. ನನಗೆ ಇಲ್ಲದೇ ಇರತಕ್ಕಂಥ ಅಧಿಕಾರ ಮತ್ತು ಇನ್ಯಾರಿಗೆ ಸಿಗುತ್ತೆ? ನಾನು ಬೇರೆಯವ್ರಂಗೆ ಬಂದು ಭಾಷಣ ಮಾಡಿಕೊಂಡು ಭಾಷಣ ಬಿಗಿದ್ಬಿಟ್ಟು ಹೋಗೋಕ್ಕೆ ಇರಲಿಲ್ಲ. ತಳಮಟ್ಟದಿಂದ ಸಣ್ಣ ಕೆಲಸದಿಂದ ಹಿಡಿದು ದೊಡ್ಡ ಕೆಲಸದವರೆಗೂ ನಾನು ನಿಮ್ಮ ಜೊತೆ ಒಡನಾಡಿಯಾಗಿದ್ದೆ ಅಂತ ಹೇಳಿ ಎಐಸಿಸಿ ಅಧ್ಯಕ್ಷರಿಗೆ ಮಲ್ಲಿಕಾರ್ಜುನ್ ಖರ್ಗೆಗೆ ಹೇಳಿದ್ದಾರೆ ಅಂತ ಒಂದು ಸುದ್ದಿ. ಆದರೆ ಈಗ ಮಲ್ಲಿಕಾರ್ಜುನ್ ಖರ್ಗೆ ಏನು ನಿರ್ಧಾರ ತಗೊಳ್ತಾರೆ? ಅವರು ಏನು ನಿರ್ಧಾರ ತಗೊಳ್ಳಲ್ಲ, ಅವರು ತ್ಯಾಪೆಸ್ತೋರು. ಯಾಕೆಂದರೆ ಅವರು ಓನ್ಲಿ ಪೋಸ್ಟ್ ಮಾಸ್ಟರ್ ಅಷ್ಟೇ. ಮಲ್ಲಿಕಾರ್ಜುನ್ ಖರ್ಗೆ ಪೋಸ್ಟ್ ಮಾಸ್ಟರು. ಇವ್ರು ಏನು ಹೇಳಿದ್ರು ತಗೊಂಡೋಗಿ ಅಲ್ಲಿಗೆ ಹೋಗಿ ಹೇಳ್ತಾರೆ, ಮೇಲೆ ಹಿಂಗೆ ಹೇಳ್ದ ಅಂತ. ಆದರೆ ಇವರೇನು ಅವ್ರನ್ನೀಗ ಸಮಾಧಾನ ಮಾಡೋ ಸ್ಥಿತಿನಲ್ಲಿ ಇಲ್ಲ. ಮತ್ತು ಸಮಾಧಾನವೂ ಕೂಡ ಎಐಸಿಸಿ ಅಧ್ಯಕ್ಷರಿಗೆ ಬಗ್ಗೋ ಅಂಥ ಮನುಷ್ಯನಾಗಿಲ್ಲ. ಎಲ್ಲ ಮೀರಿ ಹೋಗಿದೆ. ಯಾಕೆ ಮೀರಿ ಹೋಗಿದೆ ಅಂದರೆ, 3 ತಿಂಗಳಿಂದನೂ ಇದೇ ಸತಾಯಿಸಿ ಎಲ್ಲ ಹೇಳಿ ಹೇಳಿ ಕೇಳಿ ಕೇಳಿ ಅವ್ರಿಗೂ ತಲೆ ಕೆಟ್ಟೋಗಿದೆ ಡಿಕೆ ಶಿವಕುಮಾರ್ಗೆ. ಈಗ ನನ್ನ ನಿರ್ಧಾರ ನನಗೆ ಅಂತ ದಾರಿ ಹೊರಟಿದ್ದಾರೆ. ಎಐಸಿಸಿ ಅಧ್ಯಕ್ಷರು ಸಿಡಬ್ಲ್ಯೂಸಿ ಮೀಟಿಂಗ್ನಲ್ಲಿ ಡಿಕೆ ಶಿವಕುಮಾರ್ಗೆ ಆಹ್ವಾನ ಕೊಟ್ಟಿದ್ದರೆ ಅಲ್ಲಿ ಒಂದಷ್ಟು ಅಲ್ಲಿ ಆಗುಹೋಗುಗಳ ಬಗ್ಗೆ ಅವರು ತಿಳ್ಕೊಳ್ಳೋರು. ಆವಾಗ ಹೌದು, ಏನೋ ಒಂದು ನಿರ್ಧಾರ ತಗೊಳ್ಳೋಣ ಅಂತ ಹೇಳಿ ಒಂದು ವೇಳೆ ಅವರು ತಾಳ್ಮೆ ಆಗ್ತಾಯಿದ್ರೋ ಏನೋ ಗೊತ್ತಿಲ್ಲ. ಅಲ್ಲಿಗೆ ಕರೀದೇ ಇರತಕ್ಕಂಥದ್ದು ಅವ್ರಿಗೆ ತುಂಬ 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 ನೋವಾಗಿದೆ. ಹೇಮಂತ್ ರೆಡ್ಡಿ, <clears throat> Telugu Desam Hemant ರೆಡ್ಡಿಗೆ ಆಹ್ವಾನ ಇತ್ತು. ಅವರು ಸಿಡಬ್ಲ್ಯೂಸಿ ಮೆಂಬರು ಅಲ್ಲ, ಏನೂ ಇಲ್ಲ. ಮತ್ತು ಅವರ ಅಧ್ಯಕ್ಷರಿಗೂ ಇಲ್ಲ, ಆಹ್ವಾನ ಇಲ್ಲ. ಆದರೆ ಹೇಮಂತ್ ರೆಡ್ಡಿಗೆ ಮಾತ್ರ ಆಹ್ವಾನ ಇತ್ತು. ಹಾಗಾಗಿ ಇವ್ರ ಮೇಲೆ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು ಮತ್ತು ರಾಹುಲ್ ಗಾಂಧಿ ಮೇಲೂ ಕೂಡ ಸ್ವಲ್ಪ ಸಿಟ್ಟಾದಂಗೆ ಕಾಣ್ತಾ ಇದ್ದಾರೆ ಡಿ.ಕೆ. ಶಿವಕುಮಾರ್. ಯಾಕಪ್ಪ ಹಿಂಗಾಯಿತು ಅಂತಂದರೆ, ಇವರು ನೈಜವಾಗಿ ಪಕ್ಷನಿಗ ಸಂಘಟನೆಗೆ, ಪಕ್ಷನಿಗ ಬೆಳವಣಿಗೆಗೆ ಸುಮಾರು 5 ವರ್ಷ ಚಿಲ್ಲರೆ ಅಧ್ಯಕ್ಷರಾಗಿದ್ದರು. 5 ವರ್ಷ ಚಿಲ್ಲರೆ ಅಧ್ಯಕ್ಷರಲ್ಲಿ ಇವರು ಸಾಕಷ್ಟು ಕೆಲಸಗಳು ಮಾಡಿದರು. ಇವರು 136 ಜನ ಗೆಲ್ಲೋದಕ್ಕೆ ಎಲ್ಲ ರೀತಿ ತನು ಮನ ಧನ ಸಹಾಯ ಮಾಡಿ ಪಕ್ಷನಿಗೆ ಸಂಘಟನೆ ಮಾಡಿ ನಾನು ಗೆಲ್ಲಿಸ್ಕೊಂಡೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇವರೆಲ್ಲ ಹೇಳ್ತಾರೆ, ಎಲ್ಲರೂ ಮಾಡೋದು ಪಕ್ಷಕ್ಕೆ ಕಾರ್ಯಕರ್ತರಾಗಿ ಮಾಡಲೇಬೇಕು, ಅದರಿಂದನೇ ಪಕ್ಷ ಉಳಿಯೋದು, ಇಲ್ಲಾಂದರೆ ಪಕ್ಷ ಎಲ್ಲಿ ಉಳೀತದೆ ಅಂತೇಳಿ. ಮರಿಖರ್ಗೆನೂ ಅದೇ ಮಾತು ಹೇಳಿದ್ದಾರೆ. ಮತ್ತು ಹಿಂಗೆ ಎಲ್ಲ ಡಿ.ಕೆ. ಶಿವಕುಮಾರ್ಗೆ ಹೌದು 45 ವರ್ಷ ಕೆಲಸ ಮಾಡಿದ್ದಾರೆ. ಆ 45 ವರ್ಷ ಮಾಡಿರೋಂಥವ್ರಿಗೆ ಅವ್ರಿಗೆ ಯಾವುದೇ ಆದ ಸ್ಥಾನಮಾನಗಳು ಸಿಕ್ಕಿಲ್ಲ ಹಂಗಂದರೆ ಮಾತಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ಮರಿಖರ್ಗೆ ಹೇಳಿದ್ದಾರೆ. ಹಾಗಾಗಿ ಡಿ.ಕೆ. ಶಿವಕುಮಾರ್ ಅವರು ಇವರು ಈಗ ನಿರ್ಧಾರ ತಗೊಂಡು ಹೊರಟಿರಂಗೆ ಕಾಣ್ತಾ ಇದೆ. ಎಲ್ಲಿ ಹೊರಡ್ತಾರೆ ಗೊತ್ತಿಲ್ಲ, ಇದು ಬೇರೆ ದಾರಿ ಯಾವ ರೀತಿ ಕೌಲು ಹೊಡೀತದೆ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವರಾಗಲೇ ಎಷ್ಟು ಸುಮಾರು ಒಂದು 50ರಿಂದ 60 ಜನ MLAಗಳನ್ನೀಗ ಖರೀದಿ ಮಾಡಿದ್ದಾರೆ ಅಂತೇಳಿ ಸುದ್ದಿ ಇದೆ. ಇನ್ನೊಂದು ಪತ್ರಿಕೆಯಲ್ಲಿ 72 ಜನ ಅಂತ ಹೇಳ್ತಾಯಿದ್ರು. 500 ಕೋಟಿ ಖರ್ಚು ಮಾಡಿದ್ದಾರೆ, ಅವ್ರನ್ನೆಲ್ಲರೂ ಇವ್ರಿಗೆ ಓಟ್ ಹಾಕೋದಕ್ಕೆ ಎಲ್ಲರೂ ರೆಡಿ ಮಾಡ್ಕೊಂಡಿದ್ದಾರೆ ಹಂಗಂತ ಪೇಪರ್ನಲ್ಲಿ ಮತ್ತು ಯೂಟ್ಯೂಬು ಮತ್ತು ಪತ್ರಕರ್ತರ ಸುದ್ದಿ ಇದು. ಹಾಗಾಗಿ ಇದು ನಾನು ಅದನ್ನೇ ಓದಿ ಅದೇ ಸುದ್ದಿನೀಗ ನಾವು ನಿಮ್ಗಳಿಗೆ ಹೇಳ್ತಾ ಇದ್ದೀನಿ. ಇದು ಎಷ್ಟು ಗ್ಯಾರಂಟಿ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ ಕಡೆಯಿಂದ ನನಗನ್ಸಿದ ಪ್ರಕಾರವಾಗಿ ಮತ್ತೆ ಹೇಳ್ತೀನಿ ಇನ್ನೂ ಒಂದು ಸತಿ, ಕಾಂಗ್ರೆಸ್ ಕಡೆಯಿಂದ ಡಿ.ಕೆ. ಶಿವಕುಮಾರ್ಗೆ ಅಧಿಕಾರ ವಹಿಸಿಕೊಳ್ಳುವ ಸಾಧ್ಯ ಇಲ್ಲ, ಅವರಿಗೆ ಆ ಯೋಗ ಇಲ್ಲ. ಕಾಂಗ್ರೆಸ್ ಪಕ್ಷದಿಂದ ಸ್ಪ್ಲಿಟ್ ಆಗಬೇಕು, ಇಲ್ಲ ಡಿ.ಕೆ. ಶಿವಕುಮಾರ್ ಸಿದ್ದರಾಮಯ್ಯ ಪಕ್ಷದಿಂದ ಹೊರಗಡೆ ಬರಬೇಕು, ಇಲ್ಲ ಅಂದರೆ ಡಿ.ಕೆ. ಶಿವಕುಮಾರ್ ಪಕ್ಷದಿಂದ ಬರಬೇಕು. ಆವಾಗಲೇ ಆ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಮಾಡೋದಕ್ಕೆ ಆಗೋದು, ಇಲ್ಲ ಅಂದರೆ ಸಾಧ್ಯನೇ ಇಲ್ಲ. ಎರಡು ಉತ್ತರ ಧ್ರುವ ದಕ್ಷಿಣ ಧ್ರುವ ಮುಖ ಮಾಡಿಕೊಂಡಿದ್ದಾರೆ ಯಾರು, ಸಿದ್ದರಾಮಯ್ಯನು ಡಿ.ಕೆ. ಶಿವಕುಮಾರು. ಹೀಗಾಗಿ ಈ ಪಕ್ಷದ ಬೇರ್ ಮಟ್ಟದಲ್ಲಿ ಕೆಲಸ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಈಗ. ಯಾಕೆ ಹಂಗಂತಂದರೆ ಕೆಲಸ ಮಾಡಿದಂಥ ವ್ಯಕ್ತಿಗೆ ಬೆಲೆ ಇಲ್ಲ ಹಂಗಂದಮೇಲೆ ಇನ್ನು ಯಾರಿಗೆ ಬೆಲೆ ಕೊಡ್ತಾರೆ? ಇಂಥರ ಸೋಕಾಡು ಸಿದ್ದರಾಮಯ್ಯನಂಥವ್ರಿಗೆ ಕೊಡ್ತಾರಾ? ಇದೇ ಮಾತನ್ನೀಗ ಹಿಂದೆ ಸಿದ್ದರಾಮಯ್ಯ ಮಾಡೋವಂಥ ಕೋತಿ ಚೇಷ್ಟೆ ಕೆಲಸನೆಲ್ಲ ಕುಮಾರಸ್ವಾಮಿ ಅವರು ಕೂಡ ಹೇಳಿದರು, ಎಚ್.ಡಿ. ದೇವೇಗೌಡರು ಕೂಡ ಹೇಳಿದರು. ಏನೋ ಬಂದ ಮೀಟಿಂಗ್ ಮಾಡ್ಕೊಂಡ ಓಡ್ದ ಅಷ್ಟೇ. ಪಕ್ಷಕ್ಕಾಗಿ ಪಕ್ಷಕ್ಕೆ ಏನು ತಳಮಟ್ಟದಿಂದ ಎಲ್ಲೂ ಕೆಲಸ ಮಾಡಿಲ್ಲ, ಸಂಘಟನೆ ಮಾಡಿಲ್ಲ ಇವರು. ಸುಮ್ಮನೆ ಅಧಿಕಾರದ ದಾಹ, ಒಟ್ಟಿನಲ್ಲಿ ಹೆಂಗಿದ್ರು ನಾನೊಬ್ಬ ಇದ್ದರೆ ಇಲ್ಲಿಗೆ ನಮ್ಗೆ ಸಪೋರ್ಟ್ ಮಾಡ್ತಾರೆ ಹೆಂಗೆ ಅಂದ್ಕೊಂಡು ಜೊತೆಗಿದ್ದಂಥ ವ್ಯಕ್ತಿ ಸಿದ್ದರಾಮಯ್ಯ. ಇನ್ನು ಬೇರೆ ಏನೇ ಕಾರಣಕ್ಕೂ ಪಕ್ಷಕ್ಕಾಗಿ ಸಿದ್ದರಾಮಯ್ಯನಿಂದ JDSಗೂ ಅನುಕೂಲ ಇಲ್ಲ, ಕಾಂಗ್ರೆಸ್ಗೂ ಅನುಕೂಲ ಇಲ್ಲ. ಈ ಸುಮ್ಮನೆ ಅಹಿಂದ ಅಹಿಂದ ಅಂತಾರೆ, ಯಾವಿಂದನೂ ಇಲ್ಲ. ಸೊ ಅಹಿಂದ ಅಂತ ಹೇಳೋದಾದರೆ ಅವ್ರು ಗೆಲ್ಲಕ್ಕೆ ಯಾಕೆ ಒದ್ದಾಡಬೇಕಾಗಿತ್ತು? ಅಹಿಂದ ಅವರೇ ಗೆಲ್ಲಿಸ್ಬಿಡೋರಲ್ವಾ? ಹಾಂ, ಬೇರೆಯವ್ರ ಓಟು ಯಾಕೆ ಬೇಕು? ಹಿಂದೂಗಳದ್ದು, ಲಿಂಗಾಯತರದ್ದು, ಮತ್ತು ಇವ್ರದ್ದು ಯಾರು ಗೌಡ್ರದ್ದು ಮತ್ತು ಲಿಂಗಾಯತರದ್ದು ಓಟ್ ಇಲ್ಲ ಹಂಗಂತಂದರೆ ಇವನು ಸಿದ್ದರಾಮಯ್ಯ ಗೆದ್ದು ಬಿಡ್ತಾರಾ? ಹಾಂ, ಅಹಿಂದ ಯಾವುದ್ರೀ ನಿಮ್ಮದೆಲ್ಲ ಡೋಂಗಿ ಡೋಂಗಿ ಮಾತುಗಳು? ನಿಜವಾಗಿ ಬೇಸಿಕ್ಲಿಗೆ ಹೋಗಿ ತಳಮಟ್ಟದಿಂದ ನೋಡ್ಕೊಂಬರ್ರಿ. ಎಲ್ಲರೂ ಸಾರ್ವಜನರು ಎಲ್ಲರೂ ಸೇರಿ ಓಟ್ ಹಾಕಿದ್ರೆ ಮಾತ್ರ ಇವನು ಸಿದ್ದರಾಮಯ್ಯ ಗೆಲ್ಲೋದು, ಇಲ್ಲ ಅಂದರೆ ಗೆಲ್ಲೋದಕ್ಕಾಗಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ್. ಈಗ ಒಂದು ಕೆಲಸ ಮಾಡಿ, ಈ ವಿಡಿಯೋನೀಗ ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ, ನಿಮ್ಮ ಫ್ರೆಂಡ್ಸ್ಗಳಿಗೆ ವಾಟ್ಸಪ್ನಲ್ಲಿ ಇರ್ತಕ್ಕಂಥ ಇದರಲ್ಲಿ ಕಳಿಸಿ. ಅವ್ರಿಗೊಂದು 10 ಜನಕ್ಕೆ ಕಳಿಸಿದ ದಿವಸ ನಾನು ಸ್ವಲ್ಪ ಚೇತರಿಸ್ಕೊತೀನಿ. ನನಗೆ ವೋಟ್ ಮಾಡಿ ಅಂತ ಕೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ.